ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Kannada quiz bank YouTube channel. ಇಂದಿನ ಮೊದಲ ಪ್ರಶ್ನೆ, ಯಾವುದು ಪುರುಷರ ದೇಹದಲ್ಲಿ ಟೆಸ್ಟೋಸ್ಟಿರೋನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ? ನಿಮ್ಮ ಆಯ್ಕೆಗಳು ಗ್ರೀನ್ ಟೀ, ಬಿಯರ್, ಲವಂಗದ ಎಣ್ಣೆ, ಕಿವಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಲವಂಗದ ಎಣ್ಣೆ. ಲವಂಗದ ಎಣ್ಣೆ ಪುರುಷರ ದೇಹದಲ್ಲಿ ಟೆಸ್ಟೋಸ್ಟಿರೋನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಕಾಮಾಸಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ವೀರ್ಯಾಣು ಸಂಖ್ಯೆಯನ್ನು ಹೆಚ್ಚಿಸುತ್ತದೆ ಮತ್ತು ವೀರ್ಯ ಚಲನಶೀಲತೆಯನ್ನು ಸುಧಾರಿಸುತ್ತದೆ. ಎರಡನೆಯ ಪ್ರಶ್ನೆ, ಮೂತ್ರದ ಬಣ್ಣ ಕೆಂಪು ಅಥವಾ ನಾಸು ಗುಲಾಬಿ ಬಣ್ಣಕ್ಕೆ ತಿರುಗಿದಲ್ಲಿ ಇದು ಏನನ್ನು ಸೂಚಿಸುತ್ತದೆ? ನಿಮ್ಮ ಆಯ್ಕೆಗಳು ಮೂತ್ರದಲ್ಲಿ ರಕ್ತ, ಕಿಡ್ನಿ ವೈಫಲ್ಯ, ಸಕ್ಕರೆ ಕಾಯಿಲೆ, ಜಾಂಡಿಸ್. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರದಲ್ಲಿ ರಕ್ತ. ಮೂತ್ರದ ಬಣ್ಣ ಬದಲಾವಣೆ ನೀರಿನ ಕೊರತೆ, ಸೋಂಕು ಅಥವಾ ಮೂತ್ರನಾಳದ ಸಮಸ್ಯೆಗಳನ್ನು ಸೂಚಿಸಬಹುದು ಅಥವಾ ಕ್ಯಾನ್ಸರ್ ಮುಂತಾದ ಕಾಯಿಲೆಗಳ ಲಕ್ಷಣವಾಗಬಹುದು. ಮೂರನೆಯ ಪ್ರಶ್ನೆ, ಪಾದಗಳಿಗೆ ತುಪ್ಪ ಹಚ್ಚಿ ಮಸಾಜ್ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು? ನಿಮ್ಮ ಆಯ್ಕೆಗಳು ರಕ್ತ ಪರಿಚಲನೆ, ಬಿರುಕು ನಿವಾರಣೆ, ಮೂಳೆ ಬಲ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ತುಪ್ಪವನ್ನು ಪಾದಗಳಿಗೆ ಹಚ್ಚುವುದರಿಂದ ರಕ್ತ ಪರಿಚಲನೆ ಸುಧಾರಿಸುತ್ತದೆ, ಚರ್ಮದ ತೇವಾಂಶವನ್ನು ಉಳಿಸುತ್ತದೆ, ಬಿರುಕು ನಿವಾರಣೆ ಮಾಡುತ್ತದೆ ಮತ್ತು ಮೂಳೆಗಳು ಬಲಗೊಳ್ಳುತ್ತವೆ. ನಾಲ್ಕನೆಯ ಪ್ರಶ್ನೆ, ಯಾವ ದ್ವೀಪಕ್ಕೆ ಭೇಟಿ ನೀಡುವುದನ್ನು ಭಾರತ ಸರ್ಕಾರವು ನಿಷೇಧಿಸಿದೆ? ನಿಮ್ಮ ಆಯ್ಕೆಗಳು ಅಮನ್ ಡಿವಿ, ಮಿನಿಕೋಯಾ, ಪೋರ್ಟ್ ಬ್ಲೇರ್, ಸೆಂಟಿನೆಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಸೆಂಟಿನೆಲ್. ಉತ್ತರ ಸೆಂಟಿನೆಲ್ ದ್ವೀಪದಲ್ಲಿ ಬರುವ ಬಾಹ್ಯ ಜನರನ್ನು ಅಲ್ಲಿನ ಬುಡಕಟ್ಟು ಜನರು ಸ್ವೀಕರಿಸುವುದಿಲ್ಲ. ಇವರನ್ನು ರಕ್ಷಿಸಲು ಮತ್ತು ಸೋಂಕು ತಗಲದಂತೆ ತಡೆಯಲು ಸರ್ಕಾರ ಈ ದ್ವೀಪಕ್ಕೆ ಪ್ರವೇಶವನ್ನು ನಿಷೇಧಿಸಿದೆ. ಐದನೆಯ ಪ್ರಶ್ನೆ, ಪುಟ್ಟ ಮಕ್ಕಳಿಗೆ ಮಸಾಜ್ ಮಾಡುವುದರಿಂದ ಏನಾಗುತ್ತದೆ? ನಿಮ್ಮ ಆಯ್ಕೆಗಳು ಹಾರ್ಮೋನ್ ಬಿಡುಗಡೆ, ತೂಕ ಹೆಚ್ಚಳ, ಹೆಚ್ಚು ಹಸಿವು, ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಎ ಹಾರ್ಮೋನ್ ಬಿಡುಗಡೆ. ಮಸಾಜ್ ಮಾಡುವುದರಿಂದ ಮಗುವಿನ ದೇಹದಲ್ಲಿ ಫೀಲ್ ಗುಡ್ ಹಾರ್ಮೋನ್ಗಳು ಬಿಡುಗಡೆ ಆಗುತ್ತವೆ. ಮಗು ಶಾಂತಗೊಳ್ಳುತ್ತದೆ ಮತ್ತು ದೇಹದ ಆರೋಗ್ಯ ಸುಧಾರಿಸುತ್ತದೆ. ಆರನೆಯ ಪ್ರಶ್ನೆ, ಯಾವ ಕಾರಣದಿಂದ ಕುತ್ತಿಗೆ ಮತ್ತು ಕೀಲುಗಳು ಕಪ್ಪಾಗುತ್ತವೆ? ನಿಮ್ಮ ಆಯ್ಕೆಗಳು: ಬೊಜ್ಜು, ಅಸಮತೋಲಿತ ಆಹಾರ, ಅಸ್ವಚ್ಛತೆ. ಸರಿಯಾದ ಉತ್ತರ ಆಪ್ಷನ್ ಎ ಬೊಜ್ಜು ಮತ್ತು ಆಪ್ಷನ್ ಬಿ ಅಸಮತೋಲಿತ ಆಹಾರ. ತೂಕ ಹೆಚ್ಚಳ, ಅಸಮತೋಲಿತ ಆಹಾರ ಮತ್ತು ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಳದಿಂದ ಕುತ್ತಿಗೆ ಮತ್ತು ಕೀಲುಗಳು ಕಪ್ಪಾಗುತ್ತವೆ. ಏಳನೆಯ ಪ್ರಶ್ನೆ, ಯಾವ ಸಮಯದಲ್ಲಿ ಕಾಫಿ ಕುಡಿಯುವುದು ಆರೋಗ್ಯಕರ? ನಿಮ್ಮ ಆಯ್ಕೆಗಳು: ಖಾಲಿ ಹೊಟ್ಟೆ, ಬೆಳಗ್ಗೆ, ಸಂಜೆ, ರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗ್ಗೆ. ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನದ ನಡುವೆ ಕಾಫಿ ಕುಡಿಯುವುದು ಉತ್ತಮ. ಇದು ಜಾಗೃತಿಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎಂಟನೆಯ ಪ್ರಶ್ನೆ, ಯಾವ ಬ್ಲಡ್ ಗ್ರೂಪ್ ಜನರಿಗೆ ಸಕ್ಕರೆ ಕಾಯಿಲೆ ಬೇಗ ಬರುತ್ತದೆ? ನಿಮ್ಮ ಆಯ್ಕೆಗಳು O group, B group, A group, A B group. ಉತ್ತರ ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ, ಎ ಗ್ರೂಪ್ ಮತ್ತು ಬಿ ಗ್ರೂಪ್. ಓ ಮತ್ತು ಬಿ ರಕ್ತದ ಗುಂಪಿನ ಜನರಲ್ಲಿ ಮಧುಮೇಹದ ಅಪಾಯ ಹೆಚ್ಚಿರುತ್ತದೆ. ಈ ಕಾಯಿಲೆ ಆಹಾರ ಪದ್ಧತಿ, ಜೆನೆಟಿಕ್ಸ್ ಮತ್ತು ವೈರಲ್ ಸೋಂಕುಗಳು ಕಾರಣವಾಗುತ್ತದೆ. ಒಂಬತ್ತನೆಯ ಪ್ರಶ್ನೆ, ಯಾವ ದೇವಾಲಯವನ್ನು ಹುಲ್ಲು ಹಾಸಿನ ಆಧಾರದ ಮೇಲೆ ನಕ್ಷತ್ರಕರವಾದ ರಚನೆಯಲ್ಲಿ ನಿರ್ಮಿಸಲಾಗಿದೆ? ನಿಮ್ಮ ಆಯ್ಕೆಗಳು: ಕಳಸಲೇಶ್ವರ, ಹೊಯ್ಸಳೇಶ್ವರ, ಬಾದಾಮಿ, ವಿರೂಪಾಕ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಯ್ಸಳೇಶ್ವರ. ಹೊಯ್ಸಳೇಶ್ವರ ದೇವಾಲಯವು ನಕ್ಷತ್ರಕರ ನಕ್ಷತ್ರಕರಾದ ರಚನೆಯಲ್ಲಿ ನಿರ್ಮಾಣಗೊಂಡಿದೆ. ಇದು ಹೊಯ್ಸಳರ ಶಿಲ್ಪಕಲೆಯ ಅತ್ಯುತ್ತಮ ಉದಾಹರಣೆಯಾಗಿದ್ದು ಶಿವನಿಗೆ ಸಮರ್ಪಿಸಲಾಗಿದೆ.